ಉತ್ತರ ಕನ್ನಡ ಜಿಲ್ಲೆ ಕರ್ನಾಟಕ ರಾಜ್ಯಕ್ಕೆ ಪ್ರಕೃತಿ ಇತ್ತ ಕಾಣಿಕೆ. ನಿಸರ್ಗದ ಸೊಬಗು ಶಕ್ತಿಗಳನ್ನೆಲ್ಲಾ ಮೈಗೂಡಿಸಿಕೊಂಡು ಮೆರೆವೆ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ. ಕನ್ನಡ ನಾಡಿನ ಜನಸಂಖ್ಯೆಯಲ್ಲಿ 3% ಮಾತ್ರ ಇದ್ದರೂ ಉತ್ತರ ಕನ್ನಡ ಜಿಲ್ಲೆ ಸಮೃದ್ಧ ಜಿಲ್ಲೆ. ಜಿಲ್ಲೆಯ 80%ಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ದಟ್ಟವಾದ ಅರಣ್ಯವನ್ನು ಹೊಂದಿರುವ ಈ ಜಿಲ್ಲೆ ರಾಜ್ಯದ ಅರಣ್ಯದ ಆದಾಯಗಳಲ್ಲಿ ಅತ್ಯಂತ ಹಿರಿಯ ಪಾತ್ರ ವಹಿಸುತ್ತಿದೆ. ಕರ್ನಾಟಕದ ಬೊಕ್ಕಸಕ್ಕೆ ತನ್ನ ಅರಣ್ಯ ಸಂಪತ್ತಿನಿಂದಲೇ ಪ್ರತಿ ವರ್ಷ 5 ಕೋಟಿಗೂ ಹೆಚ್ಚು ಹಣವನ್ನು ತುಂಬಿಸುತ್ತಿದೆ. ಸಾಕಷ್ಟು ಅವಕಾಶವಿಲ್ಲದೆ ಕೈಕಟ್ಟಿ ಕೂತ ಜಿಲ್ಲೆಯ ಜನರಿಗೆ ಇದೀಗ ಕಳೆದ 3 ವರ್ಷಗಳಲ್ಲಿ ಹೊಸ ಹುರುಪು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹರಿದು ಹಸಿರು ಹೊಚ್ಚುವ ನದಿಗಳದ್ದೇ ಒಂದು ವೈಶಿಷ್ಟ್ಯ. ಬೆಟ್ಟಗಳನ್ನಿಳಿದು ಕಾಡುಗಳನ್ನು ದಾಟಿ ರಭಸದಿಂದ ಮುನ್ನುಗ್ಗುವ ಕಾಳಿ ನದಿಗೆ ಇದೀಗ ಕಡಿವಾಣ. ಕಾಳಿ ಜಲ ವಿದ್ಯುತ್ ಯೋಜನೆ ಕರ್ನಾಟಕಕ್ಕೆ ಉತ್ತರ ಕನ್ನಡ ಜಿಲ್ಲೆಯುತ್ತಿರುವ ಕಾಣಿಕೆ. ದೇಶದಲ್ಲೇ ಅತ್ಯಾಧುನಿಕ ತಾಂತ್ರಿಕ ಜ್ಞಾನ ಹೊಂದಿರುವ ಈ ಯೋಜನೆ ಕರ್ನಾಟಕದ ವಿದ್ಯುತ್ ಸಂಪತ್ತನ್ನು 2ರಷ್ಟು ಹೆಚ್ಚಿಸಬಲ್ಲ ಸಾಮರ್ಥ್ಯ ಹೊಂದಿದೆ. ಇಂದು ಉತ್ತರ ಕನ್ನಡ ಜಿಲ್ಲೆಯ 1238 ಹಳ್ಳಿಗಳ ಪೈಕಿ ಬಹುಪಾಲು ಹಳ್ಳಿಗಳಿಗೆ ವಿದ್ಯುತ್ ಪೂರೈಸಲಾಗಿದೆ.
ಭಾಗ್ಯಜ್ಯೋತಿ ಯೋಜನೆಯ ಅಡಿಯಲ್ಲಿ 9,500 ಮನೆಗಳಿಗೆ ವಿದ್ಯುತ್ ಪೂರೈಸಲಾಗಿದೆ. ವಿದ್ಯುತ್ ಶಕ್ತಿಯ ಜೊತೆಯಲ್ಲೇ ಹರಿದು ಬರುತ್ತದೆ ಪ್ರಗತಿಯ ಹೊಂಗಿರಣ, ಭರವಸೆಯ ಬೆಳಕು. ಮನೆ ಮನೆಗಳಲ್ಲೂ ಬೆಳಕು ಹರಿದಲ್ಲಿ ಅಕ್ಷರತೆಗೆ ಹೊಸ ಸ್ಫೂರ್ತಿ ಸಹಜ. ಅಕ್ಷರತೆ ಪ್ರಜಾಪ್ರಭುತ್ವವನ್ನು ಬಲಗೊಳಿಸಬಲ್ಲದು. ಅಂತೆ ಇಂದು ಈ ಜಿಲ್ಲೆಯಲ್ಲಿ ವಯಸ್ಕರ ಶಿಕ್ಷಣಕ್ಕೆ ಅಗ್ರ ಮಾನ್ಯತೆ. ಕಳೆದ 2 ವರ್ಷಗಳಲ್ಲಿ 49,500 ಜನ ಅಕ್ಷರಸ್ಥರಾಗಿದ್ದಾರೆ. ಇದಕ್ಕಾಗಿಯೇ 24 ಲಕ್ಷ ರೂಪಾಯಿಗಳ ವಿನಿಯೋಗವಾಗಿದೆ. ನಮ್ಮ ಸರ್ಕಾರ ಮಕ್ಕಳ ಪ್ರಾಥಮಿಕ ಶಿಕ್ಷಣದ ಬಗ್ಗೆಯೂ ಹೊಸ ಹೊಸ ಯೋಜನೆಗಳನ್ನು ರೂಪಿಸಿಕೊಂಡಿದೆ. ಲಕ್ಷಾಂತರ ಮಕ್ಕಳಿಗೆ ಉಚಿತ ಸಮವಸ್ತ್ರಗಳನ್ನು ಹಂಚಲಾಗಿದೆ. 1ರಿಂದ 7ನೇ ತರಗತಿ ಓದುತ್ತಿರುವ ಲಕ್ಷ ಲಕ್ಷ ಮಕ್ಕಳಿಗೆ ಉಚಿತ ಪಠ್ಯ ಪುಸ್ತಕಗಳನ್ನು ಹಂಚಲಾಗಿದೆ. ಮೊದಲಿನಿಂದಲೂ ಇದ್ದ ಮಧ್ಯಾಹ್ನದ ಉಚಿತ ಊಟದ ಕಾರ್ಯಕ್ರಮವನ್ನು ವಿಸ್ತರಿಸಿ ಇಂದು 44,000ಕ್ಕೂ ಹೆಚ್ಚು ಮಕ್ಕಳಿಗೆ ಮಧ್ಯಾಹ್ನದ ಊಟ ದೊರೆಯುತ್ತಿದೆ. ಮಕ್ಕಳ ಬಗ್ಗೆ ಸರ್ಕಾರಕ್ಕಿರುವ ಕಾಳಜಿಯ ಸಂಕೇತ ಇದು. ನಮ್ಮ ಸಮಾಜದಲ್ಲಿ ಕಾರಣಾಂತರಗಳಿಂದ ಕೆಲಸ ಮಾಡದ, ಯಾವುದೇ ಆಶ್ರಯವಿಲ್ಲದ ಹಿರಿಯರಿದ್ದಾರೆ, ವಿಧವೆಯರಿದ್ದಾರೆ, ಅಂಗವಿಕಲರೂ ಇದ್ದಾರೆ. ಸಮಾಜದ ಈ ಜನರ ಬಗ್ಗೆಯೂ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ನಿಮ್ಮ ಜಿಲ್ಲೆಯಲ್ಲಿ 60 ವರ್ಷ ಮೀರಿದ 12,000 ವೃದ್ಧರಿಗೆ ವೃದ್ಧಾಪ್ಯ ವೇತನ ದೊರೆಯುತ್ತಿದೆ. 4,000 ಅಂಗವಿಕಲರಿಗೆ ಪರಿಹಾರ ಧನ ದೊರೆಯುತ್ತಿದೆ. ನಿಮ್ಮ ಜಿಲ್ಲೆಯ ನಿರ್ಗತಿಕರಾದ 6,000 ಜನ ವಿಧವೆಯರಿಗೆ ಪ್ರತಿಯೊಬ್ಬರಿಗೂ ತಿಂಗಳಿಗೆ 50 ರೂಪಾಯಿಗಳ ಮಾಸಾಶನ, ಒಟ್ಟು 3 ಲಕ್ಷ ರೂಪಾಯಿಗಳನ್ನು ಪ್ರತಿ ತಿಂಗಳು ಹಂಚಲಾಗುತ್ತಿದೆ. ಕೃಷಿ ಕಾರ್ಮಿಕ ಹೆಣ್ಣು ಮಕ್ಕಳು ಗರ್ಭಿಣಿಯರಾದಾಗ ಹೆರಿಗೆ ಭತ್ಯವಾದ 300 ರೂಪಾಯಿಗಳನ್ನು ಈ ಸರ್ಕಾರ ಕೊಡುತ್ತಿದೆ.
ಕಡು ಬಡವರಿಗೆ ಸುಲಭ ರೀತಿಯಲ್ಲಿ ಮದುವೆ ಆಗಲು ಸಹಾಯವಾಗುವಂತೆ ತಾಳಿ ಭಾಗ್ಯದ ಯೋಜನೆಯ ಉದಯ. ಪ್ರತಿ ವಧುವರರಿಗೆ ಒಂದು ಚಿನ್ನದ ತಾಳಿ, ಒಂದು ಜೊತೆ ಬಟ್ಟೆ ಬರೆಯನ್ನು ಉಚಿತವಾಗಿ ಹಂಚಲಾಗುತ್ತಿದೆ. ಈವರೆಗೂ ನಿಮ್ಮ ಜಿಲ್ಲೆಯ 300 ಜನ ದಂಪತಿಗಳು ಈ ಅನುಕೂಲ ಪಡೆದಿದ್ದಾರೆ. ಸಮಾಜದ ಎಲ್ಲಾ ವರ್ಗದ ಜನ ತಮ್ಮ ಅನ್ನ ಬಟ್ಟೆಗಳ ಅಗತ್ಯವನ್ನು ಪೂರೈಸಿಕೊಳ್ಳಲು ಬಯಸುವುದು ಸಹಜ. ಅವನ್ನು ಪೂರೈಸುವ ಹೊಣೆ ಯಾವುದೇ ನಾಗರಿಕ ಸರ್ಕಾರದ ಮೊದಲ ಕರ್ತವ್ಯವಾಗಬೇಕು. ಈ ದಿಸೆಯಲ್ಲಿ ಅನೇಕ ಯೋಜನೆಗಳು ಅತ್ಯಂತ ಪರಿಣಾಮಕಾರಿಯಾಗಿ ಸಾಗಿವೆ. ಕಡಿಮೆ ವಾರ್ಷಿಕ ವರಮಾನವುಳ್ಳ ಜನರಿಗೆ ಅತ್ಯಗತ್ಯವಾದ ಮನೆಗಳನ್ನು ಕಡಿಮೆ ಖರ್ಚಿನಲ್ಲಿ ಕಟ್ಟಲು ಜನತಾ ಮನೆಗಳ ಯೋಜನೆ, ಭಾಗ್ಯ ಮಂದಿರ ಯೋಜನೆ ಆಶ್ರಯದಲ್ಲಿ ಇಂದು 200ಕ್ಕೂ ಹೆಚ್ಚು ಮನೆಗಳನ್ನು 9 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಈ ಜಿಲ್ಲೆಯಲ್ಲಿ ಕಟ್ಟಲಾಗಿದೆ. ಇದಲ್ಲದೆ ವರ್ಷಕ್ಕೆ 1,500 ರೂಪಾಯಿಗಳಿಗಿಂತ ಕಡಿಮೆ ವರಮಾನವಿರುವ 82,000 ಕುಟುಂಬಗಳಿಗೆ ಹಸಿರು ಚೀಟಿಯ ಕ್ರಾಂತಿಕಾರಿ ಯೋಜನೆ, ಆಹಾರ ಧಾನ್ಯ ಮತ್ತು ಬಟ್ಟೆ ಬರೆಗಳನ್ನು ರಿಯಾಯಿತಿ ಬೆಲೆಯಲ್ಲಿ ಹಸಿರು ಚೀಟಿದಾರರಿಗೆ ಹಂಚಲಾಗುತ್ತಿದೆ. ಈ ದಿಸೆಯಲ್ಲಿ ಕರ್ನಾಟಕ ಸರ್ಕಾರ ಈ ಜಿಲ್ಲೆಯಲ್ಲಿ 300ಕ್ಕೂ ಹೆಚ್ಚು ನ್ಯಾಯಬೆಲೆ ಅಂಗಡಿಗಳನ್ನು ತೆರೆದಿದ್ದು, ಲಕ್ಷಾಂತರ ಜನ ಇದರ ಉಪಯೋಗ ಪಡೆಯುತ್ತಿದ್ದಾರೆ. ನಿಮ್ಮ ಜಿಲ್ಲೆಯಲ್ಲಿ ಅಸ್ತ್ರ ಒಲೆಗಳ ಮಹತ್ತರ ಪ್ರಯೋಗ ಆರಂಭವಾಗಿದೆ. ಈ ಜಿಲ್ಲೆಯ ಮೊಲ ಸಾಕಾಣಿಕೆ ಉದ್ಯಮ ಸ್ವಯಂ ಉದ್ಯೋಗದ ಸಾಧನೆಗೆ ಹೊಸದಾರಿ ಹಾಕಿಕೊಟ್ಟಿದೆ. ಈ ಯೋಜನೆ ಇಂದು ಸಾವಿರಾರು ನಿರುದ್ಯೋಗಿ ಯುವಕರಿಗೆ ಆಶಾ ಕೇಂದ್ರವಾಗಿದೆ. ತೀರ ಕಡಿಮೆ ಬೆಲೆಯಲ್ಲಿ ಸಾಧ್ಯವಾಗುವ ಈ ಯೋಜನೆ ಮೊಲಗಳ ಮಾಂಸ ಹಾಗೂ ಚರ್ಮಗಳಿಗೆ ದೇಶ ವಿದೇಶಗಳಿಂದ ಭಾರಿ ಬೇಡಿಕೆಯನ್ನು ತಂದುಕೊಟ್ಟಿದೆ.
ಉತ್ತರ ಕನ್ನಡ ಜಿಲ್ಲೆಯ ಮುಗ್ಧ ಧೀಮಂತ ಜನರಿಗೆ ಇಂದು ಹೊಸ ಭವಿಷ್ಯ ಕಾದಿದೆ.